ಆದರೆ ಪಾಪಗಳನ್ನು ಕ್ಷಮಿಸಿಬಿಡುವುದಕ್ಕೆ ಮನುಷ್ಯಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದು ನಿಮಗೆ ತಿಳಿಯಬೇಕು ಎಂದು ಹೇಳಿ.
인자가 세상에서 죄를 사는 권세가 있는 줄 너희로 알게 하려 함이라.
ಪಾಪಗಳನ್ನು ಕ್ಷಮಿಸಿಬಿಡುವುದಕ್ಕೆ ನನಗೆ ಭೂಲೋಕದಲ್ಲಿ ಅಧಿಕಾರ ಉಂಟು ಎಂಬುದು ಅವರ ಮಾತಿನ ಅರ್ಥವಾಗಿದೆ.
세상에서 죄를 사는 권세가 내가 있다고 했습니다.
ಈ ಕಾಲದಲ್ಲಿ ಕ್ರಿಸ್ತನು ಯೇಸುವಿನಂತೆಯೇ ಬಡಗಿಯ ದೀನರೂಪದಲ್ಲಿ ಭೂಮಿಯ ಮೇಲೆ ಮತ್ತೆ ಕಾಣಿಸಿಕೊಂಡಿದ್ದಾರೆಂದು ಊಹಿಸೋಣ.
우리가 이 지상 세계에서 예수님같이 초라한 농부의 모습으로 그리스도가 이 시대에 다시 나타나셨다고 한번 생각해 봅시다. 삼십 세에서 삼십삼 세 연세라고 한번 생각해 보세요.
ಅವರು ಮೂವತ್ತರಿಂದ ಮೂವತ್ಮೂರು ವರ್ಷ ವಯಸ್ಸಿನವನೆಂದು ಕಲ್ಪಿಸಿಕೊಳ್ಳಿ. ಬುಡದಿಂದ ಒಡೆಯುವ ಚಿಗುರಿನ ರೀತಿ ಕಾಣುವ ಮತ್ತು ನಾವು ನೋಡತಕ್ಕ ಯಾವ ಲಕ್ಷಣವೂ ಹೊಂದಿರದ ಯಾರಾದರೂ ಈ ಕಾಲದಲ್ಲಿ ಬಂದು ಅದೇ ಮಾತುಗಳನ್ನು ಹೇಳಿದರೆ ಅನೇಕರು ನಂಬುತ್ತಾರೆ ಎಂದು ನೀವು ಭಾವಿಸಬಹುದು, ಆದರೆ ಅದು ಕಷ್ಟಕರವಾಗಿರುತ್ತದೆ.
마른 땅에서 나온 줄기 같고 흠모할 만한 아름다운 외모도 아니고 그저 그런 분이 이런 말씀을 오늘날 이 시대에 나타나셔서 똑같이 말씀하신다고 한다면 믿을 것 같지만 천만의 말씀입니다. 믿는 사람 몇 사람 없을 것입니다.
ನಂಬುವವರು ಕಡಿಮೆ ಇರುತ್ತಿದ್ದರು.
어제만 하더라도 부러진 그 문을 고쳐주고 제 어떤 그 잘못된 부분이 있으면 와서 수리해주고 틈을 탈치던 이와 같은 분이 내가 너희의 그 죄를 사는 권세가 있다라고 한다면 믿어지겠습니까?
ನಿನ್ನೆ ಬಾಗಿಲು ರಿಪೇರಿ ಮಾಡಲು ಬಂದು ಹಾಳಾಗಿರುವ ಮರಕ್ಕೆ ತೇಪೆ ಹಾಕಿ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿದ ವ್ಯಕ್ತಿಯೊಬ್ಬರು ಇಂದು ನಿಮ್ಮ ಪಾಪಗಳನ್ನು ಕ್ಷಮಿಸಲು ನನಗೆ ಅಧಿಕಾರವಿದೆ ಎಂದು ಹೇಳಿಕೊಂಡರೆ ನೀವು ಅದನ್ನು ನಂಬುತ್ತೀರಾ? ನಂಬುವುದಿಲ್ಲ.
안 믿어질 겁니다.
ಅವರು ನಂಬಲಿಲ್ಲವಾದ್ದರಿಂದ ಅವರು ಏನು ಮಾಡಿದರು?
안 믿어졌으니까 어떻게 했습니까?
ಅವರು ಅವರನ್ನು ಶಿಲುಬೆಗೇರಿಸಿ ದೂರ ಸರಿದರು, ಹಿಂಸಿಸಿದರು ಮತ್ತು ನೀನು ನಿಜವಾಗಿಯೂ ಕ್ರಿಸ್ತನಾಗಿದ್ದರೆ ಶಿಲುಬೆಯಿಂದ ಇಳಿದು ಬಾ ಎಂದು ಹೇಳಿ ಆತನನ್ನು ಅಪಹಾಸ್ಯ ಮಾಡಿದರು.
십자가에 못 박고 외면하고 핍박하고 당신이 진정 그리스도거든 십자가에서 한번 내려와 보라 하는 모욕과 조롱을 하게 됐던 것입니다. 그래서 이렇게 육체로 암행으로 이 땅에 오셨을 때 우리가 올바르게 알아보고 올바르게 깨닫고 올바르게 처신할 줄 아는 우리가 되어야 되겠습니다.
ಆದ್ದರಿಂದ ಅವರು ಈ ಭೂಮಿಗೆ ಶರೀರದಲ್ಲಿ ಗುಪ್ತವಾಗಿ ಬಂದಾಗ ನಾವು ನಮ್ಮನ್ನು ಸರಿಯಾಗಿ ಗುರುತಿಸಿಕೊಳ್ಳುವ, ಸರಿಯಾಗಿ ಅರ್ಥಮಾಡಿಕೊಳ್ಳುವ ಮತ್ತು ಸರಿಯಾಗಿ ವರ್ತಿಸುವವರಾಗಬೇಕು.